ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದು ಶನಿವಾರ ಸಂಜೆ ಒಂದು ಮದುವೆ ರಿಸೆಪ್ಷನ್ ಇತ್ತು, ಅದಕ್ಕೋಸ್ಕರ ನಾವು ರೆಡಿ ಆಗಿದ್ವಿ. ಕಿರು ಹೇಳಿದರು ರೆಡಿಯಾಗಿರೋ 7:30 ಅಷ್ಟರಲ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ನನ್ನ ಮಗಳು ರೆಡಿ ಆಗಿದ್ವಿ. ಫಸ್ಟು ನನ್ನ ಮಗಳನ್ನ ರೆಡಿ ಮಾಡಿಬಿಟ್ಟು ಆನಂತರ ನಾನು ರೆಡಿ ಆದೆ. ನನ್ನ ಮಗಳು ಪಾಪ ರೆಡಿ ಆದಮೇಲೆ ನನ್ನನ್ನು ನೋಡ್ಕೊಂಡು ಹಂಗೆ ಮಲ್ಕೊಂಬಿಟ್ಲು ಅವಳು. ಕಿರು ಅವ್ರು ಬರೋಷ್ಟರಲ್ಲಿ, ಅವರು ಬರೋದಕ್ಕೆ ಸ್ವಲ್ಪ ಲೇಟೇ ಆಗೋಯ್ತು, ಕೆಲಸ ಅಷ್ಟಿತ್ತು ಅವ್ರಿಗೆ. ಅದರಿಂದಾಗಿ ಅವ್ರು ಬರೋಷ್ಟರಲ್ಲಿ 7:40 ಆಗೋಯ್ತು. ಆ ನಂತರ ಅವ್ರು ಬಂದು ರೆಡಿ ಆಗ್ತಾಯಿದ್ರು. ನಾನು ಇವನ್ ಒಂದು ಫೋಟೋ ತಗೊಡಿ ಅಂತ ಹೇಳಿ ನಿಂತಿದ್ದೆ. ಕಿರು ಬಂದು ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿ, ನೀನು ಫಸ್ಟ್ ವೀಡಿಯೋ ಮಾಡ್ಕೊ, ಆಮೇಲೆ ಫೋಟೋ ತಗೊಡ್ತೀನಿ ಅಂತ ಹೇಳ್ಬಿಟ್ಟು ಹೊರ್ಟೋದ್ರು. ಈ ಸ್ಯಾರಿ ಹೇಗೆ ಕಾಣಿಸ್ತಿದೆ ನನಗೆ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಕೂರುತ್ತೆ ಸ್ಯಾರಿ ಮಾತ್ರ, ನನಗೆ ತುಂಬ ಇಷ್ಟ ಈ ಸ್ಯಾರಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಒಂದು ಕಾಮೆಂಟ್ಸ್ ಮಾಡಿ ನೀವು. ಮತ್ತು ಪುನಃ ನಾವು ಮದುವೆಗೆ ಹೊರಡೋಷ್ಟರಲ್ಲಿ 7:45 ಆಗೋಯ್ತು ಮನೆಯಿಂದ. ಇವನ್ ಮದುವೆ ಇದ್ದಿದ್ದು ಮದ್ದೂರಲ್ಲಿ. ಇದು ಬಂದ್ಬಿಟ್ಟು ಕಿರು ಅವರ ಬಿಸ್ನೆಸ್ ಫ್ರೆಂಡ್ ಮದುವೆ. ಅದರಿಂದಾಗಿ ಅವ್ರು ಬೆಳಗ್ಗೆಗೆ ಹೋಗೋಕ್ಕಾಗಲ್ಲ, ನೈಟೇ ಹೋಗಿದ್ದು ಬರೋಣ ಅಂದಿದ್ರು. ಅದರಿಂದ ನಾವು ಹೊರಟಾಗಲೇ ಲೇಟ್ ಆಗೋಯ್ತು. ವೆನ್ಯೂ ರೀಚ್ ಆಗೋಷ್ಟರಲ್ಲಿ 8:15 ಏನೋ ಆಗಿತ್ತು. ಇವರೇ ಮದುವೆ ಹೆಣ್ಣು ಗಂಡು. ತುಂಬ ಚೆನ್ನಾಗಿದೆ ಫೇರ್ ಮಾತ್ರ. ಇನ್ನು ಅಲ್ಲಿಂದ ಮದುವೆ ಮುಗಿಸ್ಕೊಂಡು ಬಂದ್ವಿ. ನೈಟು ಕೆಲಸ ಇತ್ತು, ಬರೋಷ್ಟರಲ್ಲೇ ಲೇಟ್ ಆಗಿತ್ತು. ಪಾಪುಗೂ ಊಟ ಮಾಡಿಸಿರ್ಲಿಲ್ಲ, ಅವಳಿಗೂ ಊಟ ಮಾಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ವಿ. ನೈಟು ಅಡುಗೆ ಮನೆ ಒಂದು ಕ್ಲೀನ್ ಮಾಡಿ ಬಾಗಿಲೆಲ್ಲನೂ ಕೂಡ ನೈಟೇ ತೊಳಿಬೇಕಿತ್ತು. ಯಾಕೆಂದರೆ ಇನ್ನೊಂದು ಭಾನುವಾರ ರಥಸಪ್ತಮಿ ಇತ್ತಲ್ವ, ಅದರಿಂದಾಗಿ ಬಾಗಿಲೆಲ್ಲನೂ ತೊಳೆದು ಮಲ್ಕೋಬೇಕಾಗಿತ್ತು. ನಾನು ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡೋಷ್ಟರಲ್ಲೇ 11 ಓ ಕ್ಲಾಕ್ ಆಗೋಯಿತು. ಇನ್ನು ಮದುವೆಗೆಲ್ಲ ಹೋಗಿದ್ದು ಬಂದಿದ್ದಕ್ಕೂ ಅಲ್ಲಿ ಊಟ ಮಾಡಿದ್ದಕ್ಕೂ ನಂಗೆ ನಿದ್ದೆ ಬರ್ತಾ ಇತ್ತು. ಸೊ ಇಲ್ಲಪ್ಪ, ಬೆಳಗ್ಗೆ ತೊಳ್ಕೊಬಿಡೋಣ, ಇವಾಗ ಬೇಡ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದೇಳೋಣ ಅಂತೇಳಿ 3 ಓ ಕ್ಲಾಕ್ಗೆ ಎದ್ದೆ ಬೆಳಗ್ಗೆ. ಬೆಳಗ್ಗೆ 3 ಗಂಟೆಗೆ ಎದ್ದು ಆಚೆ ಬಂದು ನೋಡ್ತೀನಿ, ಯಾರೂ ಎದ್ದಿಲ್ಲ, ಫುಲ್ಲು ಕತ್ತಲೆ ಇದೆ. ಅಕ್ಕಪಕ್ಕದ ಮನೇಲಿ ಒಬ್ಬರ ಮನೇಲೂ ಲೈಟ್ ಹಾಕಿಲ್ಲ ಯಾರೂ ಕೂಡ. ಎಲ್ಲರೂ ನೈಟೇ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಇವನ್ ನಮ್ಮ ಪಕ್ಕದ ಮನೆಯವರು ಅಷ್ಟೇ, ನೈಟೇ ಬಾಗಿಲೆಲ್ಲ ತೊಳೆದು ಅವ್ರು ರಂಗೋಲಿ ಎಲ್ಲನೂ ಬಿಟ್ಬಿಟ್ಟಿದ್ರು. ಅದರಿಂದ ನನಗೆ ಈಸಿ ಆಯಿತು, ಕಾಯೋ ಅವಶ್ಯಕತೆ ಇರಲಿಲ್ಲ, ಬೇಗನೆ ನಾನು ತೊಳ್ಕೊಬೋದಾಗಿತ್ತು. ಇನ್ನು ಬಾಗಿಲೆಲ್ಲನೂ ತೊಳೆದ್ಬಿಟ್ಟು ಬಂದು ಮನೆ ಒರೆಸೋಣ ಅಂತ ಹೇಳ್ಬಿಟ್ಟು, ಮನೆ ಒರೆಸೋ ನೀರಿಗೆ ಮಾಮೂಲಿ ಗಂಜಲ, ಉಪ್ಪು, ಅರಿಶಿನ ಹಾಕ್ಕೊಂಡು ಒರೆಸ್ತೀವಲ್ಲ, ಸೊ ಅದಕ್ಕೆ ಇವತ್ತು ಹಾಕ್ಕೊಂಡು ಒರೆಸೋಣ ಅಂತ. ಇದನ್ನು ಗುರುವಾರ ಎಲ್ಲ ಟೈಮಲ್ಲೆಲ್ಲ ಹಾಕ್ಕೊಂಡು ಒರೆಸಲ್ಲ, ಈ ಥರ ಅಮಾವಾಸ್ಯೆ, ಹುಣ್ಣಿಮೆ, ಸ್ಪೆಷಲ್ ಡೇ ಈ ಥರ ಇದ್ದ ಟೈಮ್ಗಳಲ್ಲಿ ಹಾಕ್ಕೊಂಡು ಒರೆಸ್ತೀನಿ. ಇವತ್ತು ಹೇಗಿದ್ರು ಪೂಜೆ ಎಲ್ಲ ಮಾಡಬೇಕಲ್ವ, ಸ್ಪೆಷಲ್ ಡೇನೇ ಅಲ್ವಾ ರಥಸಪ್ತಮಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಸ್ವಲ್ಪ ಉಪ್ಪು, ಗಂಜಲ, ಅರಿಶಿನ ಹಾಕ್ಕೊಂಡು ಒರೆಸ್ತಾ ಇದ್ದೀನಿ. ನನ್ನ ಮಗಳಂತೂ ಏನಾದ್ರು ತಿನ್ನೋದು ಎಲ್ಲ ಮಾಡೋದು ನೆಲದಲ್ಲೇ ಕುತ್ಕೊಂಡು ಮಾಡೋದು. ತುಂಬ ಚೆಲ್ಲಿ ಎಲ್ಲ ಮಾಡಿ ಗಬ್ಬೆಬ್ಬಿಸ್ಬಿಟ್ಟಿರ್ತಾಳೆ ನೆಲನ. ಅದರಿಂದಾಗಿ ಟೂ ಟೂ ಟೈಮ್ಸ್ ಉಜ್ಜಿ ಒರೆಸ್ಬೇಕು ನೆಲನ. ಒಂದು ಬಾಳೆಹಣ್ಣು ತಿನ್ಬೇಕಾದ್ರೆ ಅರ್ಧ ತಿಂತಾಳೆ, ಇನ್ನು ಅರ್ಧ ನೆಲಕ್ಕೆ ಉಜ್ಜಿ ಹಾಕ್ಬಿಟ್ಟಿರ್ತಾಳೆ. ಈ ಥರ ಎಲ್ಲ ಕರೆ ಇದು ಮಾಡಿರ್ತಾಳೆ ಸ್ವಲ್ಪ ಕೆಲವೊಂದನ್ನು. ಅದರಿಂದಾಗಿ ಒಂದು ಟೂ ಟೈಮ್ಸ್ ಅಲ್ಲ, ತ್ರೀ ಟೈಮ್ಸ್ ಒರೆಸ್ಬೇಕಾಗತ್ತೆ ಮನೇನ ನಾನು. ಹಾಲ್ ಮಾತ್ರ, ಹಾಲಲ್ಲೇ ಜಾಸ್ತಿ ಅವಳು ಗಲೀಜು ಮಾಡೋದು. ಇನ್ನು ಮನೆಯೆಲ್ಲ ಒರೆಸಿ ಎಲ್ಲ ಆಗೋಷ್ಟ್ರಲ್ಲಿನೇ 4:20 ಆಗೋಯ್ತು. ಇನ್ನು ಸ್ನಾನಕ್ಕೆ ಹೋಗಬೇಕಿತ್ತು. ನೋಡೋಣ ಈಗಾರು ಎದ್ದಿರ್ತಾರೇನೋ ಯಾರು ಅಂದರೆ, ಯಾರೂ ಕೂಡ ಎದ್ದಿಲ್ಲ. ಫುಲ್ಲು ಕತ್ತಲೆ ಗಬ್ಬ ಗೌ ಅಂತಿದೆ. ಆದರೂ ರಾಮನಗರದಲ್ಲಿ ಏನು ಭಯ ಆಗಲ್ಲ, ಹಳ್ಳಿ ಕಡೆ ಭಯ ಆಗೋ ಥರ ಸಿಟಿಲಲ್ಲಿ ಭಯ ಆಗಲ್ಲ. ಇವನ್ ನಮ್ಮ ಬಿಲ್ಡಿಂಗಲ್ಲೂ ಯಾರೂ ಕೂಡ ಎದ್ದಿರಲಿಲ್ಲ. ಯಾರೋ ಆಂಟಿ ಒಬ್ಬರು ಕಸ ಗುಡಿಸೋ ಸೌಂಡ್ ಮಾತ್ರ ಆಗ್ತಾಯಿತ್ತು. ಆದರೆ ನನಗೆ ಮೇಯ್ನಾಗಿ ಇಲ್ಲಿ ಹೋಗಿ ಒಂದು ಎಕ್ಕದೆಲೆ ಕಿತ್ಕೊಂಬರ್ಬೇಕಾಗಿತ್ತು ಒಂದು ಐದು. ಸ್ನಾನ ಮಾಡಬೇಕಾದ್ರೆ ರಥಸಪ್ತಮಿ ಹಬ್ಬದ ದಿನ ನಾವು ಮಾಡೋ ಸ್ನಾನಕ್ಕೆ ಅರಿಶಿನ ಮತ್ತು ಎಕ್ಕದೆಲೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತಾರೆ. ಏನು ಮಾಡೋದು ಗೊತ್ತಿಲ್ಲ, ಭಯ ಆಗ್ತಿದೆ. ಆದರೂ ಹೋಗಲೇಬೇಕು, ಕಿತ್ಕೊಂಬರಲೇಬೇಕು. ಸ್ನಾನಕ್ಕೆ ಟೈಮ್ ಆಗಿಬಿಡುತ್ತೆ, ಕಿತ್ತು ಬರ್ತೀನಿ. ಹೆಂಗೋ ಧೈರ್ಯ ಮಾಡಿಕೊಂಡು ಹೊರಟೆ. ಇಲ್ಲಿ ನಾಯಿ ಎಲ್ಲ ಇರುತ್ತಲ್ಲ, ಅದೇ ಭಯ ಕಳ್ಳರಿಗಿಂತ ಹೆಚ್ಚಾಗಿ. ಆದರೆ ಏನು ಮಾಡೋದು, ನಾನು ಬೇರೆ ನನ್ನ ಹಸ್ಬೆಂಡ್ ಸ್ಲಿಪ್ಪರ್ ಬೇರೆ ಹಾಕ್ಕೊಂಡು ಹೋಗ್ಬಿಟ್ನಾ, ಅದು ಬೇರೆ ಸೌಂಡ್ ಮಾಡ್ತಿದೆ ಸ್ಟೆಪ್ಸ್ ಇಳಿಬೇಕಾದ್ರೆ. ನಾನು ಯಾಕಾರೆ ಇದನ್ನ ಹಾಕ್ಕೊಂಡು ಬಂದ್ನೋ ಏನೋ ಅನ್ನಿಸ್ಬಿಡ್ತು ನನಗೆ. ಇವನ್ ಈ ಸೌಂಡ್ಗೆ ಅಲ್ಲೆಲ್ಲೋ ಇದ್ದಿದ್ದ ನಾಯಿ ಬೊಗಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು. ಇವನ್ ಗೇಟ್ ತೆಗ್ದಿದ್ದ ತಕ್ಷಣ. ಇವನ್ ಗೇಟ್ ಹತ್ರನೂ ಕೂಡ ಸ್ವಲ್ಪ ನಿಂತ್ಕೊಂಡು ನೋಡಿದೆ, ಯಾರ್ಯಾರು ಇದ್ದಾರಾ ಅಕ್ಕಪಕ್ಕದಲ್ಲಿ, ಮೀನ್ಸ್ ಆ ಕಡೆ ಈ ಕಡೆ ಅಂತ ಎಲ್ಲನೂ ಕೂಡ. ಆಮೇಲೆ ಧೈರ್ಯ ಮಾಡ್ಕೊಂಡು ಹೋದೆ. ಇಲ್ಲಿ ಕಳ್ಳರಿಗಿಂತ ಹೆಚ್ಚಾಗಿ ನಾಯಿದೇ ನನಗೆ ಭಯ ಆಗಿತ್ತು. ಅಲ್ಲಿ ಇವನ್ ನಾಯಿ ಕೂಡ ಬೊಗಳ್ಕೊಂಡು ಸ್ವಲ್ಪ ಮುಂದಕ್ಕೆ ಬಂದ್ಬಿಡ್ತು. ನನಗೆ ತುಂಬಾ ಭಯ ಆಗೋಯ್ತು. ನಿಂತ್ಕೊಂಬಿಟ್ಟೆ, ಏನು ಮಾಡೋದಪ್ಪ ಇವಾಗ ಅಂತ ಹೇಳಿ. ಇಲ್ಲಿ ಕಾರ್ ಇದೆಯಲ್ಲ, ವೈಟ್ ಕಾರು, ಅದ್ರ ಹಿಂದೆ ಹೋಯಿತು ಅದು ನಾಯಿ. ಆಮೇಲೆ ಸದ್ಯ ನನ್ನ ಅದೃಷ್ಟ ಬಚಾವಾದೆ ಅಂದ್ಕೊಂಡು ಆಮೇಲೆ ಹೇಗೋ ಒಂದು ಬೇಗ ಬೇಗ ಧೈರ್ಯ ಮಾಡಿಕೊಂಡು ಒಂದು ಐದು ಎಲೆ ಕಿತ್ಕೊಂಡೆ. ಮತ್ತು ಹೂವನೂ ಕೂಡ ಸಿಕ್ತು, ದೇವ್ರಿಗೆ ಮುಡ್ಸೋದಕ್ಕಾಗತ್ತೆ ಅಂತ. ಬಿಳಿ ಎಕ್ಕದ ಹೂವು ಅಲ್ವಾ, ಸೊ ಅದರಿಂದಾಗಿ ಅದನ್ನು ಕೂಡ ಕಿತ್ಕೊಂಡೆ. ಇನ್ನು ತುಂಬ ದೂರ ಏನಿಲ್ಲ, ಪಕ್ಕದ ಬಿಲ್ಡಿಂಗೇನೆ, ಪಕ್ಕದ ಸೈಟಲ್ಲೇ ಇರೋದು ಮನೆಯಿಂದ. ಇಲ್ಲಿ ನೋಡಿ ನಮ್ಮ ಮನೆ ಕಾಣ್ತಿದೆ, ಇದೆ ನಮ್ಮ ಬಿಲ್ಡಿಂಗು. ನಮ್ಮ ಮನೆ ಕಾಣ್ತಿದೆ, ಅಲ್ಲಿಂದ ನೋಡಿ ಪಕ್ಕದ ಸೈಟಲ್ಲೇ ಇರೋದು. ಆದರೂ ಭಯ ಆಗ್ತಿತ್ತು ಅಷ್ಟೊತ್ತಲ್ಲಿ ಬರೋದಕ್ಕೆ. ಇನ್ನೇನು 4:30ಲಿ ಯಾರು ಓಡಾಡ್ತಾರೆ, ನಾಯಿ ಕಚ್ಚಿದ್ರೆ ಏನಪ್ಪ ಮಾಡೋದು ಅನ್ನೋದೇ ಭಯ ಹೆಚ್ಚಾಗಿ ನನಗಿದ್ದಿದ್ದು. ಯಾಕೆಂದರೆ ಈ ಟೈಮಲ್ಲೇ ನಾವು ಪ್ರೆಗ್ನೆಂಟು, ನಾಯಿ ಕಚ್ಚಿಸ್ಕೊಂಡ್ರೆ ಇಂಜೆಕ್ಷನ್ನು ಕೊಡಲ್ಲ, ಏನೂ ಕೊಡಲ್ಲ. ಇವನ್ ನಮ್ಮ ಏರಿಯಾದಲ್ಲಿ ರೋಡ್ ಕೂಡ ಮಾಡ್ತಾ ಇದ್ದಾರೆ. ಬೇಗ ಬೇಗ ಕಿತ್ಕೊಂಡು ಓಡಿ ಬಂದ್ಬಿಟ್ಟೆ, ಬಾಗ್ಲಾಕೊಂಡು ಫಸ್ಟ್ ಬಂದ್ಬಿಟ್ಟೆ ಮನೆಗೆ. ಇನ್ನು ರಾತ್ರಿಯೇ ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ನಲ್ಲ, ಪಾತ್ರೆ ಒಂದು ಜೋಡಿಸ್ಕೋಬೇಕಿತ್ತು, ಅದನ್ನ ಆಮೇಲೆ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಿಟ್ಬಿಟ್ಟು ಮಲ್ಕೊಂಡಿದ್ದೆ. ಇನ್ನು ಎಕ್ಕದೆಲೆ ಹೂವು ಎಲ್ಲ ತುಂಬ ಡಸ್ಟ್ ಆಗಿತ್ತು. ನಮ್ಮ ಏರಿಯಾದಲ್ಲಿ ರೋಡ್ ಮಾಡ್ತಿರೋದ್ರಿಂದಾಗಿ ಆ ಡಸ್ಟೆಲ್ಲ ಅದ್ರ ಮೇಲೆ ಕೂತಿತ್ತು. ಇದನ್ನ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸಲ ಎಲೆ ಎಲ್ಲನೂ ತೊಳ್ಕೊಂಡು ಇದು ಮಿಕ್ಕಿದ ಎಲೆನ ಸ್ನಾನ ಮಾಡಿದೆ. ಒಬ್ಬೊಬ್ಬರಿಗೆ ಎರಡೆರಡು ಎಲೆ ಅಂತ ಹೇಳಿ ತಂದಿದ್ದೆ. ನನಗೆರಡು, ಕಿರುಗೆರಡು, ವರುಗೆರಡು, ಪಾಪುಗೆರಡು ಅಂತ ಹೇಳ್ಬಿಟ್ಟು ಎರಡೆರಡು ಎಲೆನ ಕಿತ್ಕೊಂಡು ಬಂದಿದ್ದೆ. ನಾನು ಒಂದು ಎರಡು ಎಲೆ ತೊಗೊಂಡು ಅದನ್ನ ನೀರು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಇದನ್ನು ಒಂದು 3 ಇಯರ್ಸಿಂದ ಮಾಡ್ತಾಯಿದ್ದೀನಿ ನಾನು ಅಂತ ಹೇಳ್ಬೋದು. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿನೇ 5:15 ಆಗೋಗಿತ್ತು. ಬೇಗನೆ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿರಲಿಲ್ಲ. ಸ್ನಾನ ಇವತ್ತು ರಥಸಪ್ತಮಿ ಅಲ್ವಾ, ಅದರಿಂದಾಗಿ ಬಾಗಿಲಲ್ಲಿ ಸೂರ್ಯನ ದೇವಂದು ರಂಗೋಲಿ ಬಿಡಬೇಕಿತ್ತು. ಅದಕ್ಕೆ ಸ್ನಾನ ಮಾಡ್ಕೊಂಡು ಬಂದೆ ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಬಾಗಿಲಿಗೆ ಅರಿಶಿನ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಜಾವತ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಗಂಧ ಪೌಡ್ರು ಹಾಕ್ಕೊತಾ ಇದ್ದೀನಿ, ಶ್ರೀಗಂಧದ ಪೌಡ್ರ್ ಇರುತ್ತಲ್ಲ, ಶ್ರೀಗಂಧದ ಪೌಡ್ರು ಹಾಕ್ಕೊತಿದ್ದೀನಿ. ಮತ್ತು ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮೂರನ್ನೂ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು. ಇದೇನು ಕಲಿಸ್ಕೊಂಡಿರ್ತೀವಲ್ಲ ಪೇಸ್ಟು, ಇದನ್ನು ನಾವು ಬಾಗಿಲಲ್ಲಿ ಅರಿಶಿನ ಹಚ್ತೀವಲ್ಲ ಮೊದಲು ರಂಗೋಲಿ ಕುಂಕುಮ ಇಡೋಕ್ಕೆ ಮುಂಚೆ, ಆವಾಗ ಇದನ್ನು ಹಚ್ಚಿದ್ರೆ ನೀಟಾಗಿ ಕೂರುತ್ತೆ ಬಾಗಿಲಿಗೆ. ಆಮೇಲೆ ಮತ್ತೆ ಕುಂಕುಮ ಇಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕುಂಕುಮ ಅಂಟುತ್ತೆ. ಎಷ್ಟು ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಅಂದರೆ ಇದ್ರ ಮೂಲಕ ಘಮ ಘಮ ಅಂತ ಇರುತ್ತೆ. ಇವನ್ ನಮ್ಮ ಕೈ ಕೂಡ ಅಷ್ಟೇ, ಕಲಸಿರೋ ಕೈ ಕೂಡ ಅಷ್ಟೇ ತುಂಬ ಘಮ ಘಮ ಅಂತಿರುತ್ತೆ. ಹೊಸ್ಲಿಗೆ ನಾನು ಇದನ್ನು ಒಂದು ಸಲ ಕಲಿಸ್ಕೊಂಡಿರೋದು ಒಂದು 4 ಟೈಮ್ಸ್ ಬರುತ್ತೆ ನನಗಷ್ಟೇ. ಆಮೇಲೆ ಮತ್ತೆ ಪುನಃ ಕಲಿಸ್ಕೊತೀನಿ ನಾನು. ಇದೇ ಥರ ಪೇಸ್ಟನ್ನ ನಾನು ಇವನ್ ಫೋಟೋಗಳಿಗೆ ಇಡೋದಕ್ಕೂ ಕೂಡ ಅಷ್ಟೇ, ದೇವ್ರ ಮನೇಲಿ ಒಂದು ಬಟ್ಲು ಕಲಸಿಟ್ಕೊಂಡಿದ್ದೀನಿ, ಅದರಲ್ಲಿ ಹಚ್ಚುತ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೆಂಪಲ್ ಫೀಲ್ ಕೊಡುತ್ತೆ ನಮಗೆ, ಒಳ್ಳೆ ಫ್ರಾಗ್ರೆನ್ಸ್ ಬರುತ್ತೆ ಮನೆ ತುಂಬ. ಅದು ಜಾವತ್ ಪೌಡರ್ ನಾವು ಹಾಕಿರ್ತೀವಲ್ಲ, ಅದರಿಂದ ಶ್ರೀಗಂಧದಿಂದ ಒಂದೊಳ್ಳೆ ಘಮ ಅನ್ನೋಂಥ ಒಂದೊಳ್ಳೆ ಫ್ರಾಗ್ರೆನ್ಸ್ ಮನೆ ತುಂಬ ಹರಡುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ಮಾತ್ರ. ಇವನ್ ನಮ್ಮ ಕೈಯು ಕೂಡ ಅಷ್ಟೇ, ಅದನ್ನ ವಾಶ್ ಮಾಡಿದ ಮೇಲೂ ಕೂಡ ಘಮ ಘಮ ಅಂತ ಇರುತ್ತೆ. ಈ ಥರ ನಾನು ಕಲಿಸ್ಕೊಂಡು ಬಟ್ಟೆ ಇಡೋದಕ್ಕೆ ಇದು ತುಂಬ ಈಸಿಯಾಗಿ ಬಟ್ಟೆ ಇಡ್ಬೋದು. ಬಾಗಿಲಿಗೆ ತುಂಬ ಚೆನ್ನಾಗಿ ಅಂಟುತ್ತೆ ಬಟ್ಟೆ ಇದ್ರ ಮೂಲಕ. ಅದಕ್ಕೆ ಇದನ್ನು ನಾನು ರೆಡಿ ಮಾಡ್ಕೊತೀನಿ. ನಾನು ಯೂಸ್ ಮಾಡೋ ಕುಂಕುಮ ಅರಿಶಿನ ಬಂದು ಗೋಪುರಮ್ಮೆ, ಆದರೂ ಕೂಡ ಒಂದೊಂದು ಸಲ ಅಂಟೋದೇ ಇಲ್ಲ ನಾರ್ಮಲಾಗಿ ಇದು ಮಾಡಿದ್ರೆ. ಆದರೆ ಈ ಥರ ಮಾಡ್ಕೊಂಡು ಇದು ಮಾಡಿದಾಗ ನೀಟಾಗಿ ಅಂಟುತ್ತೆ ಮತ್ತು ತುಂಬ ದಿನವೂ ಕೂಡ ಇರುತ್ತೆ. ಬಟ್ ಕೂಡ ಬೇಗನೆ ಅಳಿಸೋದಿಲ್ಲ. ಇವನ್ ಈ ಥರ ನಾವು ಬಾಗಿಲಿಗೆ ಅರಿಶಿನ ಹಚ್ಚಿ ರಂಗೋಲಿ ಹಾಕೋದ್ರಿಂದ ರಂಗೋಲಿನೂ ಕೂಡ ಅಷ್ಟೇ ಬೇಗ ಕೆಡೋದಿಲ್ಲ, ನೀಟಾಗಿ ಅಂದರೆ ಮೀನ್ಸ್ ಅಳಿಸೋಗೋದಿಲ್ಲ, ಚೆನ್ನಾಗಿರುತ್ತೆ.
ಬೇಗನೆ ಅಳಿಸೋಲ್ಲ, ನೀಟಾಗಿ ಕೂರುತ್ತೆ ರಂಗೋಲಿನೂ ಕೂಡ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇನ್ನು ನನ್ನ ಫ್ರೆಂಡ್ ಒಬ್ಬರು ಮೆಸೇಜ್ ಮಾಡಿದರು, ನಿಮ್ಮ ವ್ಲಾಗ್ಸ್ ತುಂಬ ಚೆನ್ನಾಗಿ ಬರ್ತಿದೆ, ನನ್ನ ಮಗಳು ಕೂಡ ನೋಡ್ತಾಳೆ ನಿಮ್ಮ ವ್ಲಾಗ್ಸ್ನ ಅಂತ ಹೇಳಿ ಹೇಳ್ತಿದ್ರು. ಅವ್ರ ಮಗಳ ಹೆಸರು ಅಕ್ಷರ ಅಂತೆ. Thanks ಪುಟ್ಟ, thanks ಅಕ್ಷರ, ನನ್ನ ವ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಲವ್ you ಪುಟ್ಟ. ಇನ್ನು ದೇವ್ರ ಮನೆ ಎಲ್ಲನೂ ಕೂಡ ಒರೆಸ್ಬಿಟ್ಟು ಜಸ್ಟ್ ಹೂವು ಎಲ್ಲ ಚೇಂಜ್ ಮಾಡಿ ದೀಪಕ್ಕೆ ಎಣ್ಣೆ ಬಿಡಬೇಕಿತ್ತು ಅಷ್ಟೇ. ನಾನೇನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಈಗ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ತುಂಬ ದಿನ ಆಗಿಲ್ವಲ್ಲ. ಮತ್ತು ದೇವ್ರ ಸಾಮಾನು ಅಷ್ಟೇ ನೀಟಾಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೇನು ನಾನು ದೇವ್ರ ಸಾಮಾನು ಬೆಳಗಕ್ಕೆ ಹೋಗಲಿಲ್ಲ. ಇನ್ನು ಬಾಗಿಲಿಗೆ ಫಸ್ಟು ದೀಪ ಎಲ್ಲನೂ ಅಂಟಿಸ್ಬಿಟ್ಟು ಆ ನಂತರ ದೇವ್ರ ಮನೆಗೆ ಹೋದೆ. ಅಲ್ಲಿ ದೀಪ ಹಚ್ಚಿ ಆ ನಂತರ ಎದ್ದು ಬಂದು ಇಲ್ಲಿ ದೀಪ ಹಚ್ಚೋಕ್ಕಾಗಲ್ಲ, ಅಲ್ಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬಾಗಿಲಿಗೆ ಒಂದು ದೀಪಗಳನ್ನ ಕೂಡ ಅಂಟಿಸ್ಬಿಟ್ಟೆ. ಇವತ್ತು ಸೂರ್ಯನಾರಾಯಣ ಪೂಜೆ ಆಗಿರೋದ್ರಿಂದಾಗಿ ಬಾಗಿಲಲ್ಲಿ ದೀಪ ಹಚ್ಚಬೇಕು ಮೇಯ್ನಾಗಿ. ಅದರಿಂದಾಗಿ ಇನ್ನು ದೇವ್ರ ಮನೆಗೆ ಹೂವು ಎಲ್ಲನೂ ಚೇಂಜ್ ಮಾಡಿ ಹೂವು ಎಲ್ಲ ಕೂಡ ಹಾಕಿದೆ. ಅಮ್ಮ ಊರಿಂದ ನನಗೆ ಕನಕಾಂಬ್ರ ಹೂವು ಕೊಟ್ಟಿದ್ದರು. ಅಮ್ಮಾರಿಗೆ ಸೂತ್ಕ ಇರೋದ್ರಿಂದಾಗಿ ನಮ್ಮ ದೊಡ್ಡಮ್ಮ ತೀರೋಗಿದ್ರು, ಅವ್ರಿಗೆ 11 ದಿನದ ಸೂತ್ಕ ಇತ್ತು, ಅದರಿಂದ ಪೂಜೆ ಮಾಡೋಂಗಿರಲಿಲ್ಲ. ಅದಕ್ಕೆ ಅವರು ಹೂವು ಎಲ್ಲ ಬಿಟ್ಟಿತ್ತು ಅಂತ ಗಿಡದಲ್ಲಿ ಅದನ್ನೆಲ್ಲನೂ ಕುಯ್ದು ಕಟ್ಟಿ ಕೊಟ್ಟು ಕಳಿಸಿದ್ರು ನನಗೆ, ಪೂಜೆಗೆ ಯೂಸ್ ಮಾಡ್ತೀಯಲ್ಲ ಹೇಗಿದ್ರು ಅಂತ ಹೇಳ್ಬಿಟ್ಟು. ನಾನು ಅದಕ್ಕೆ ಸ್ವಲ್ಪ ನೀರೆಲ್ಲನೂ ಹಾಕಿಬಿಟ್ಟು ಮುಡಿಸಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರ ಮನೆಯಲ್ಲಿ. ಫ್ರೆಶ್ ಆಗಿರೋ ಹೂವು ಹಾಕಿ ಎಲ್ಲ ಪೂಜೆ ಮಾಡಿಕೊಂಡೆ ನಾನೂ. ಇನ್ನು ನಾನು ಪೂಜೆ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಕರೆಕ್ಟಾಗಿ 5:45 ಆಗಿತ್ತು. 6 ಓ ಕ್ಲಾಕ್ ಒಳಗಡೆ ಪೂಜೆ ಮಾಡ್ಕೊಬೇಕು ಅಷ್ಟೇ ಇರೋದು ಮೇಯ್ನಾಗಿ. ಸೂರ್ಯ ಬರೋಷ್ಟರಲ್ಲಿ ನಮ್ಮ ಮನೆ ಬಾಗಿಲಲ್ಲಿ ದೀಪ ಉರಿತಾ ಇರಬೇಕು ಈ ಟೈಮಲ್ಲಿ ಅಂತ ಹೇಳ್ತಾರೆ. ಅದರಿಂದಾಗಿ 5:45ಗೆ ನಾನು ದೀಪ ಎಲ್ಲ ಹಚ್ಚಿದೆ. ಇನ್ನೂ ಕತ್ತಲೇ ಇತ್ತು ಬಾಗಿಲಲ್ಲೆಲ್ಲನೂ, ಆಚೆಗಡೆ ಎಲ್ಲ ಕೂಡ ನಾನು ದೀಪ ಹಚ್ಚಿ ಪೂಜೆ ಮಾಡಿದಾಗ. ಇನ್ನು ನಮ್ಮ ಮನೆಯಲ್ಲಿ ಕಿರು, ವರು, ಪಾಪು ಇವ್ರು ಯಾರು ಕೂಡ ಎದ್ದಿರಲಿಲ್ಲ. ಅವ್ರನ್ನೆಲ್ಲ ಏನು ಎಬ್ಸೋದು, ನಾನೇ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೇ ಪೂಜೆ ಮಾಡಿಕೊಂಡೆ. ಇನ್ನು 6, 6:15ಗೆಲ್ಲನೂ ಸೂರ್ಯ ಹುಟ್ಟುತ್ತಲ್ಲ ಅಂತ ಹೇಳ್ಬಿಟ್ಟು ಆ ಟೈಮಿಸ್ಗೆ ಎಬ್ಬಿಸ್ದೆ ಅವರನ್ನು. ಎದ್ದೇಳಿ ಟೈಮ್ ಆಗಿದೆ, ಇನ್ನೇನು ಪೂಜೆ ಎಲ್ಲ ಆಗಿದೆ ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಕಿರು ಕೂಡ ರಾತ್ರಿಯೇ ಹೇಳಿದರು ಬೇಗನೆ ಎಬ್ಸು ಅಮ್ಮ ಅಂತ ಹೇಳಿ. ನೈಟ್ ಕಿರುನು ಕೂಡ ಹೇಳಿದರು, ನನ್ನ ಸ್ವಲ್ಪ ಬೇಗ ಎಬ್ಸಮ್ಮ, ಊರಿಗೆ ಹೋಗಿದ್ದು ಬರಬೇಕು, ಊರಿಗೆ ಹೋಗಿ ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಬರ್ತೀನಿ ಅಂತ ಹೇಳಿದರು. ಅದರಿಂದಾಗಿ ಅವ್ರನ್ನೂ ಕೂಡ ಎಬ್ಬಿಸ್ದೆ. ಇನ್ನು ನಮ್ಮ ಮನೆಯಲ್ಲಿ ಈ ಥರ ಪೂಜೆ ಎಲ್ಲ ಆಯಿತು. ನಾನಿನ್ನು ದೇವಸ್ಥಾನಕ್ಕೆ ಹೋಗೋಣ, ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಪಾಪು ಎದ್ದೇಳೋಕೆ ಮುಂಚೆನೇ ಹೋಗಿ ಕೈ ಮುಕ್ಕೊ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಅದರಿಂದಾಗಿ ಕಿರುನ ಎಬ್ಬಿಸ್ಬಿಟ್ಟು ನಾನು ಬಂದು ಸ್ವಲ್ಪ ಬಿಸಿನೀರು ಕುಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕುಡಿದೆ. ಬೆಳಗ್ಗೆ 3 ಗಂಟೆಗೆ ಎದ್ದಿದ್ದು, ಏನೂ ಕುಡ್ದಿರ್ಲಿಲ್ಲ ಹೊಟ್ಟೆಗೆ. ಅದರಿಂದಾಗಿ ಸ್ವಲ್ಪ ಬಿಸಿನೀರಾದ್ರು ಕುಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕಾಯಿಸ್ಕೊಂಡು ಕುಡ್ಬಿಟ್ಟು ನಾನು ರೆಡಿ ಆದೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ನಮ್ಮ ರೋಡಲ್ಲೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೇ ಶ್ರೀರಾಮ ಮತ್ತು ಗಣೇಶನ ದೇವಸ್ಥಾನನೂ ಕೂಡ ಇದೆ. ಅದಕ್ಕೆ ಅಲ್ಲಿಗೆ ಹೋಗಿದ್ದು ಬಂದ್ಬಿಡೋಣ ನಾನು ಪಾಪು ಎದ್ದೊಳಷ್ಟರಲ್ಲಿ ಆಮೇಲೆ ಬಂದು ತಿಂಡಿ ಮಾಡ್ಕೊಳ್ಳೋಣ, ಬೇಗ ಹೋಗಿದ್ದು ಬಂದ್ಬಿಡೋಣ ದೇವಸ್ಥಾನಕ್ಕೆ, ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ರೆಡಿ ಆದೆ. ಇವತ್ತು ತುಂಬ ದಿನ ಆದಮೇಲೆ ಒಂದು ಆರ್ಟಿಫಿಷಿಯಲ್ ಜುಮ್ಕ ಹಾಕ್ಕೊಂಡಿದ್ದೀನಿ. ಮೊದಲೆಲ್ಲ ಆಫೀಸ್ ವೇರ್ ಮಾಡ್ತಿದ್ದೆ, ಮತ್ತು ಶೋರೂಮ್ಗೂ ಕೂಡ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ತಿದ್ದೆ. ಈಗೆಲ್ಲ ಅದನ್ನು ಹಾಕ್ಕೊಳ್ಳೋಕ್ಕೆ ಹಾಕಲ್ಲ, ಮನೇಲೇ ಇರ್ತೀನಲ್ಲ ಅಂದ್ಬಿಟ್ಟು ಇವತ್ತು ಬರಿಗಿವಿಲಿದ್ದೆ ಅಂತೇಳಿ ಅದನ್ನು ಹಾಕ್ಕೊಂಡೆ. ಇನ್ನು ಕಿರುನೇ ಕರ್ಕೊಂಡು ಹೋದರು ನನ್ನ ದೇವಸ್ಥಾನಕ್ಕೆ. ಅವ್ರು ಸ್ನಾನ ಮಾಡಿರಲಿಲ್ಲ ಅಂತ ಅವ್ರು ಒಳಗಡೆ ಬರಲಿಲ್ಲ. ನಾನು ಹೋಗಿ ಕೈ ಮುಕ್ಕೊಂಡು ಬರೋವರೆಗೂ ಅವ್ರು ಆಚೆನೇ ನಿಂತಿದ್ದರು. ನಾನು ದೇವಸ್ಥಾನದಿಂದ ಬಂದ ನಂತರ ಅವರು ನನ್ನನ್ನು ಮನೆ ಹತ್ರ ಡ್ರಾಪ್ ಹಾಕ್ಬಿಟ್ಟು ಆಮೇಲೆ ಊರಿಗೆ ಹೋಗ್ತೀನಿ ನಾನು ಅಂತ ಹೇಳಿದರು. ಅದಕ್ಕೋಸ್ಕರ ಅವರು ಆಚೆನೇ ನಿಂತಿದ್ದರು. ನಾನು ಹೋಗಿ ಒಳಗಡೆ ಪ್ರದಕ್ಷಿಣೆ ಹಾಕ್ಕೊಂಡು ಕೈ ಮುಕ್ಕೊಂಡು ಬಂದೆ ದೇವಸ್ಥಾನದೊಳಗಡೆ. ಇವಾಗ ನಾನು ಕಿರುಗೆ ಫಸ್ಟೇ ಹೇಳಿದೆ, ಹಿಂಗೆ ಹೋಗಬೇಕು ನಾಳೆ ದೇವಸ್ಥಾನಕ್ಕೆ ಅಂತ ಎಲ್ಲನೂ ಕೂಡ. ಅದಕ್ಕೆ ಅವ್ರು ಹೇಳ್ತಿದ್ರು, ನಾಳೆ ದಯವಿಟ್ಟು ನಮ್ಮನ್ನು ಮೆಚ್ಕೊಂಬೇಡ, ನೀನೇ ಎಲ್ಲ ಮಾಡ್ಕೊಂಬಿಡು ಅಂತ ಹೇಳಿ. ಆಮೇಲೆ ಅವ್ರಿಗೆ ಹೇಳ್ದೆ, ಇಲ್ಲ 3 ಓ ಕ್ಲಾಕೆ ಎದ್ದು ಪೂಜೆ ಮಾಡಬೇಕು, ನಿಮ್ಮನ್ನೇ ನಾನು ಎಬ್ಸಲ್ಲ ಅಂತ ಹೇಳಿ ಹೇಳಿದ್ದೆ ಅವ್ರಿಗೆ. ಅವರು ಅಪ್ಪ ಒಳ್ಳೆ ಕೆಲಸ ಅಂತ ಅಂದ್ಕೊಂಡ್ರು. ಅವ್ರಿಗೆ ಬೇಗ ಎದ್ದೊಳೋದು ಇಷ್ಟ ಆಗಲ್ಲ, ಬೇಕಾದ್ರೆ ಲೇಟಾಗಿ ಎದ್ದು ಎಷ್ಟು ಕೆಲಸ ಕೊಟ್ಟರು ಕೂಡ ಮಾಡ್ತಾರೆ ಅವರು. ಬೇಗ ಎದ್ದು ಕೆಲಸ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಷ್ಟೇ ಅವ್ರಿಗೆ. ಇನ್ನು ಅವ್ರಿಗೂ ಕೂಡ ಭಾನುವಾರ ತುಂಬ ಕೆಲಸ ಇರ್ತಿತ್ತು, ಅದರಿಂದಾಗಿ ಬೇಗನೆ ಹೋಗಬೇಕು ಅಂದಿದ್ದರಿಂದಾಗಿ ಒಳ್ಳೆಯದೇ ಆಯಿತು, ನೀನು ಬೇಗ ಎದ್ದು ಮಾಡೋದು ಅಂತ ಅಂದಿದ್ರು. ಇನ್ನು ಅಪ್ಪರಿಗೆ ಏನೋ ಬ್ಯಾಟ್ರಿ ಬೇಕಿತ್ತು, ಕಾರ್ ಬ್ಯಾಟ್ರಿ ಡೆಡ್ ಆಗಿತ್ತು ಅಂತ ಹೇಳಿದರು. ಅದಕ್ಕೆ ಕಿರು ಅದನ್ನು ತೊಗೊಂಡೋಗಿ ಕೊಟ್ಬಿಟ್ಟು ಬಂದುಬಿಡ್ತೀನಿ ಊರಿಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೊರಟಿದ್ರು. ಅವ್ರಿಗೂ ಇವತ್ತು ತುಂಬ ಕೆಲಸ ಇದ್ದರೂ ಕೂಡ ಇದೊಂದನ್ನು ಮಿಸ್ ಮಾಡದೆ ಕೊಟ್ಬಿಟ್ಟು ಬರಬೇಕು ಅಂತ ಬೇಗನೆ ಹೊರಟರು. ಅದಕ್ಕೋಸ್ಕರ ಇನ್ನು ಪಾಪುಗೆ ಅಂತ ಹೇಳ್ಬಿಟ್ಟು ತಿಂಡಿಗೆ ಒಂದು ಸ್ವಲ್ಪ ಬಟಾಣಿ, ಆಲೂಗೆಡ್ಡೆ, ರೈಸ್ ಹಾಕಿ ಇಟ್ಟೆ ಕೂಗೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಕಡೆ ಆಲೂಗೆಡ್ಡೆ ಪಲ್ಯ ಮಾಡೋಣ ದೋಸೆ ಹಿಟ್ಟಿಗೆ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಪಲ್ಯಕ್ಕೆ ಕೂಗಕ್ಕಿಟ್ಟಿದ್ದೆ. ಇಡ್ಲಿಗೆ ಅಂತ ಹೇಳಿ ರುಬ್ಬಿದ್ದು ಯಾಕೋ ಹುಳಿನೇ ಬರಲಿಲ್ಲ, ಅದಕ್ಕೋಸ್ಕರ ದೋಸೆನೇ ಮಾಡೋಣ ಅಂತೇಳಿ ಆಲೂಗೆಡ್ಡೆ ಪಲ್ಯ ಮತ್ತು ದೋಸೆನೇ ಮಾಡಿದೆ ನಾನು ತಿಂಡಿಗೆ ಅಂತ ಹೇಳಿ. ಇದು ನಮ್ಮನೆಯ ರಥಸಪ್ತಮಿ ಹಬ್ಬದ ದಿನದ ವ್ಲಾಗು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.